ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಅಣ್ಣನ ಮಗಳದ್ದು ಅನ್ನಪ್ರಾಶನ ವಿಡಿಯೋ ಹಾಕಿದ್ದೆ. ಸೊ ಇದು ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಗೆ ಕರೆದಿದ್ದೆ, ಬಟ್ ಅವರು ಇಲ್ಲ ನೀವೇ ಬನ್ನಿ ಅಂತ ಅಂದರು. ಸೊ ಹಾಗಾಗಿ ಎಲ್ಲರೂ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಆಫೀಸಲ್ಲಿ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವ್ರು ಹೋಗ್ಬಿಟ್ರು. ಸೊ ಹಾಗಾಗಿ ನಾನು, ನನ್ನ ಮಕ್ಕಳು, ನವೀನಣ್ಣ, ಶಾರದಾ, ಅವ್ರ ಮಗಳು, ಅವ್ರ ಅಮ್ಮ, ಇಷ್ಟು ಜನನೂ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಮನೆಗೆ.
ಹೋಗ್ಬಿಟ್ರೆ ಅಷ್ಟೇ ನಾನು ಹೋಗ್ತಾ ಇದ್ದಾನೆ, ಅಭ್ಯಾಸ ಆಗೋದಲ್ಲ ಮಗನೇ.
ಇನ್ನೇನು ನಾವೆಲ್ಲರೂ ಮನೆಗೆ ಬಂದ್ವಿ. ಇವ್ರ ಮನೆ ಇರೋದು ಸಮೇತನಹಳ್ಳಿಯಲ್ಲಿ. ಸೊ ಹಾಗೆ ಒಂದು ಸಣ್ಣ ಹೋಮ್ ಟೂರ್ ಮಾಡಿಬಿಡ್ತೀನಿ ನಮ್ಮ ಅಣ್ಣ ಮನೆದು. ಸೊ ಅವ್ರಿಗೆ ಈ ಥರ ಏನೋ ಮ ಹೋಮ್ ಡೆಕೋರ್ ಎಲ್ಲ ತುಂಬ ಇಷ್ಟ. ಹಾಗೆ ನಮ್ಮಣ್ಣ ಸಚಿನ್ ಬಿಗ್ ಫ್ಯಾನ್. ಸೊ ಹಾಗಾಗಿ ಅವರು ಸಚಿನ್ದು ಫೋಟೋಸ್ ಎಲ್ಲ ಮನೇಲಿ ಹಾಕಿಟ್ಟಿರ್ತಾರೆ. ಹಾಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರುವಂಥ ಟ್ರೋಫಿ ಎಲ್ಲ ಅವ್ರ ಆಫೀಸಲ್ಲಿ ಕ್ರಿಕೆಟ್ ಮ್ಯಾಚ್ ಆಡಿ ಗೆದ್ದಿರೋ ಅಂಥದ್ದು. ಎಷ್ಟೊಂದು ಮೆಡಲ್ಸು, ಟ್ರೋಫೀಸು ಎಲ್ಲ ತೆಗ್ದಿದ್ದಾರೆ. ಎಲ್ಲ ನನ್ನ ಹಸ್ಬೆಂಡ್ಗೆ, ಅವರ ಫ್ರೆಂಡ್ಸ್ಗೆ ಎಲ್ಲರಿಗೂ ಕ್ರಿಕೆಟ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಎವ್ರಿ ಸಂಡೇ ಮಿಸ್ ಮಾಡ್ದಂಗೆ ಸ್ಯಾಟರ್ಡೆ ಸಂಡೇ ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಅಂತೂ ಸಂಡೇ ಬಂತು ಅಂತಂದರೆ ಸ್ಯಾಟರ್ಡೆ ಸಂಡೇ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಯಾವುದೇ ಏನಾದರೂ ಹೊರಗಡೆ ಹೋಗಬೇಕು, ಏನಾದರೂ ತೊಗೊಳಕ್ಕೆ ಹೋಗ್ಬೇಕು ಅಂದ್ರೂ ಅಥವಾ ಲಾಂಗ್ ಟ್ರಿಪ್ ಏನಾದರೂ ಹಾಕ್ಬೇಕಂದ್ರೂ ವೀಕ್ ಡೇಸಲ್ಲಿ ಜಾಸ್ತಿ ಅವರು ಪ್ರಿಫರ್ ಮಾಡ್ತಾರೆ. ವೀಕೆಂಡ್ ಸ್ಯಾಟರ್ಡೆ ಸಂಡೇ ಅವರು ಕ್ರಿಕೆಟ್ ಇರೋದಕ್ಕೆ ಎಲ್ಲಿಗೂ ಬರಲ್ಲ. ಆ್ಯಂಡ್ ಅಣ್ಣ ಕೂಡ ನಾವು ಮನೆಗೆ ಬಂದ ಮೇಲೆ ನಮಗೆ ದೋಸೆ ಎಲ್ಲ ತೊಗೊಂಡು ಬಂದರು. ನಾವು ಬ್ರೇಕ್ಫಾಸ್ಟ್ ಕೂಡ ಮಾಡಿರ್ಲಿಲ್ವಲ್ಲ, ಅವ್ರ ಮನೇಲೂ ಏನೂ ಮಾಡಿರಲಿಲ್ಲ. ಅಂದರೆ ಬೆಳಗ್ಗೆ ಬೇಗ ಎದ್ದು ಮಗುಗೆ ರೆಡಿ ಮಾಡಿಕೊಂಡು, ಮಗು ಬೇರೆ ಕೈ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಬೇಗ ಬಂದುಬಿಟ್ಟಿದ್ರು ದೇವಸ್ಥಾನಕ್ಕೆ. ಅಣ್ಣ ಹೋಗ್ಬಿಟ್ಟು ನಮಗೆಲ್ಲ ಬ್ರೇಕ್ಫಾಸ್ಟ್ ತೊಗೊಂಡು ಬಂದರು. ನಾನು ನನ್ನ ಮಗಳು ಮಸಾಲೆ ದೋಸೆ ತೊಗೊಂಡ್ವಿ. ಹಾಗೆ ಇನ್ನು ಮಿಕ್ಕಿದ್ದೆಲ್ಲ ಇಡ್ಲಿ ಎಲ್ಲ ತೊಗೊಂಡು ಬಂದರು. ಸೊ ಬೆಳಗಿನ ಬ್ರೇಕ್ಫಾಸ್ಟ್ ನಡೀತಾ ಇದೆ ಇಲ್ಲಿ. ಇನ್ನು ಇವತ್ತು ನಾವು ಅವ್ರ ಮನೆಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ನಾನ್ ವೆಜ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಒಂದೂವರೆ ಕೆ ಜಿಯಷ್ಟು ಮೊಟ್ಟೆ ಕೋಳಿ ಹಾಗೆ ಒಂದೂವರೆ ಕೆ ಜಿಯಷ್ಟು ಬಾಯ್ಲರ್ ಕೋಳಿ ತೊಗೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಶಾರದಾಗೆ ನಾನು ಮಾಡೋ ನಾನ್ ವೆಜ್ ರೆಸಿಪೀಸ್ ಅಂದರೆ ಇಷ್ಟ, ಅಣ್ಣಗೂ ಇಷ್ಟ. ಸೊ ಹಾಗಾಗಿ ಇವತ್ತು ನಾನೇ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ಶಾರದವರು ನೀವೆಲ್ಲ ನಾನೆಲ್ಲ ಕಟ್ ಮಾಡಿಕೊಡ್ತೀನಿ, ನೀವೆಲ್ಲ ಹಾ ಮಾಡಿ ಅಂತ ಹೇಳಿದ್ರು. ಸೊ ಹಾಗೆ ನಾನು ಕೂಡ ಸ್ವಲ್ಪ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಬೇಗ ಮಾಡಿಬಿಡೋಣ ಅಂತ. ನನಗೆ ನಾನ್ ವೆಜ್ ಮಾಡೋದಂದರೆ ತುಂಬಾ ಇಷ್ಟ. ವೆಜ್ಗಿಂತ ಜಾಸ್ತಿ ನಾನ್ ವೆಜ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಈ ವೆಜ್ ಮಾಡಬೇಕು ಅಂತಂದರೆ ಬೆಳಗ್ಗೆಗೆ ಏನು ಮಾಡೋದು, ಮಧ್ಯಾಹ್ನಕ್ಕೆ ಏನು ಮಾಡೋದು, ರಾತ್ರಿಗೆ ಏನು ಮಾಡೋದು, ಇದೇ ತಲೆನೋವಾಗ್ಬಿಡುತ್ತೆ.
ಅಣ್ಣನ ಮನೇಲಿ ಇವತ್ತು ನಾನ್ ವೆಜ್ ಊಟ. ಒಂದೂವರೆ ಕೆ ಜಿ ಬಾಯ್ಲರ್ ಕೋಳಿ, ಒಂದೂವರೆ ಕೆ ಜಿ ಮೊಟ್ಟೆ ಕೋಳಿ. ಇವತ್ತು ಶಾರದಾ ಅವ್ರು ನಮ್ಗೆ ಅಡುಗೆ ಮಾಡುತ್ತಾರೆ.
ಸುಜಿನಿ ಅವರೇ ಮಾಡ್ತಾರದು, ಸುಮ್ಮನೆ ನನ್ನ ಹೆಸರು ಹೇಳ್ತಿದ್ದಾರೆ.
ನಾನೇ ಮಾಡ್ತೀನಿ. ಅವರು ಪಾಪ ಬಾಣಂತನದಲ್ಲೇ ಇದ್ದಾರೆ, ಇನ್ನ ಅದೆಲ್ಲ ಮುಗಿಸ್ಕೊಳ್ಳಿ, ಆಮೇಲೆ ನಾ ಅವ್ರ ಹತ್ರ ಮಾಡಿಸ್ಕೊಂಡು ತಿಂತೀನಿ. ಇವಾಗ ಸದ್ಯಕ್ಕೆ ನಾನೇ ಮಾಡ್ ಮಾಡ್ತೀನಿ.
ಬರೀ ವಿಡಿಯೋಸೇ ಮಾಡ್ತಾರೆ ಇವರು.
ಇನ್ನೇನ್ ಮಾಡು?
ಒಂದಿನ ರೆಸ್ಟೇ ತಗೊಳಲ್ಲ.
ಹೌದು, ನಾನು ರೆಸ್ಟ್ ತಗೋಬೇಕಂದ್ರೆ ನೀನ್ ನನ್ಗೆ ಹೆಲ್ಪ್ ಮಾಡ್ಬೇಕು ತಾನೆ. ನೀನ್ ರೆಸ್ಟ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ್ಯಾ.
ನಾನು ಅಡುಗೆ ಮಾಡಬೇಕಾದ್ರೇ ಪಾಪು ಕೂಡ ಎದ್ದೊಳ್ತು. ಸೊ ಅವರಮ್ಮ ಅದಕ್ಕೆ ಪಾಪ ಅದು ಫುಲ್ಲು ಸೆಕೆ ಆಗೋಗ್ಬಿಟ್ಟಿದೆ. ಆ ಡ್ರೆಸ್ ಎಲ್ಲ ಬಿಚ್ಚೋದಕ್ಕೂ ಬಿಟ್ಟಿರಲಿಲ್ಲ ಅಲ್ಲ, ಬೆಳಗ್ಗೆ ಮಲಗಿಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಡ್ರೆಸ್ ಎಲ್ಲ ಸ್ವಲ್ಪ ಬಿಚ್ಚಿ ಸ್ವಲ್ಪ ಫ್ರೀ ಆಗಿರಲಿ ಅಂತ ಅಂದ್ಬಿಟ್ಟು ಅವರಮ್ಮ ಅದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಅದಕ್ಕೊಂದು ಸ್ವಲ್ಪ ಏನಾದರೂ ತಿನ್ನಿಸಿ ಕುಡಿಸಿದ್ರೆ ಅದು ಸ್ವಲ್ಪ ಆರಾಮಾಗಿ ಆಟ ಆಡ್ಕೊಂಡಿರುತ್ತೆ. ಅಂದರೆ ಇವಾಗ ನಿದ್ದೆ ಎಲ್ಲ ಚೆನ್ನಾಗಾಗಿದೆ ಅಲ್ಲ, ಸೊ ಹಾಗಾಗಿ ಆರಾಮಾಗಿ ಆಟ ಆಡ್ಕೊಂಡಿರುತ್ತೆ. ಇನ್ನು ನಮ್ಮ ಅಣ್ಣ ಈ ಚಿಕನ್ ತೊಳೆಯೋದು ಅದರಲ್ಲೆಲ್ಲ ಎಕ್ಸ್ಪರ್ಟ್, ಅವರೆಲ್ಲ ತೊಳಿತಾರೆ, ಇವರೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಹಾಗೆ ನಾನು ಸ್ವಲ್ಪ ಕ್ಲೀನ್ ಮಾಡಿದೆ. ಆ್ಯಂಡ್ ಇವ್ರ ಮನೇಲಿ ಮಡಕೆ ತೊಗೊಂಬಂದು ಇಟ್ಟಿದ್ದಾರೆ, ಚಿಲ್ಡಾಗಿರುತ್ತೆ ಅಂತ ಅಂದ್ಬಿಟ್ಟು. ನಾನು ಒಂದೆರಡು ಸಲ ಮಡಕೆ ತೊಗೊಂಡಿದ್ದೆ, ಬಟ್ ನನಗೇನೋ ಅದ್ರ ನೀರು ಅಷ್ಟು ಇಷ್ಟ ಆಗಿಲ್ಲ. ಬಟ್ ಕೋಲ್ಡಾಗಿರುತ್ತೆ, ಬಟ್ ಅದೇನೋ ನೀರು ನನಗೆ ಆ ಥರ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ನಮ್ಮ ಮನೇಲಿ <laughs> ಮಡಕೆ ಕಾನ್ಸೆಪ್ಟೇ ತೆಗೆದ್ಬಿಟ್ಟೆ ನಾನು. ಇವಾಗ ಇಲ್ಲಿ ನಾನು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಈಸಿ, ಈಸಿಯಾಗಿ ಬೇಗ ಬೇಗ ಮಾಡ್ಕೊಂಬಿಡ್ಬೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ಫಸ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಜಿಡ್ಡು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಸಾಲೆಗೆ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇನ್ನು ಚಿಕನ್ಗೆ ಉಪ್ಪು, ಅರಶಿನ ಪುಡಿ ಹಾಕಿ ಚೆನ್ನಾಗಿ ಜಿಡ್ಡು ಬರೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಈ ಮಸಾಲೆನ ಹಾಕಿ ಒಂದು ನಿಮ್ಗೆ ಎಷ್ಟು ಟೇಸ್ಟ್ಗೆ ಉಪ್ಪು ಬೇಕೋ ಅಷ್ಟನ್ನು ಹಾಕ್ಕೊಂಡು ಒಂದು ಏಳೆಂಟು ವಿಷಿಲ್ ಕೂಗಿಸ್ಕೊಂಡ್ರೆ ಮೊಟ್ಟೆ ಕೋಳಿ ಸಾರು ರೆಡಿ ಆಗುತ್ತೆ. ಇದೇ ಥರನೇ ಮಟನ್ ಕೂಡ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಸೈಡಲ್ಲಿ ನಾನು ಚಿಕನ್ ಫ್ರೈಗೆ ಇಟ್ಟಿದ್ದೀನಿ. ಸೊ ನನಗೆ ಪ್ರತಿದಿನ ಒಂದೇ ಥರ ಫ್ರೈ, ಒಂದೇ ಥರ ಸಾಂಬಾರು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಪ್ರತಿದಿನ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ. ಇವತ್ತು ಮಾಡೋದು ಇನ್ಯಾವತ್ತೂ ಮಾಡಬೇಕು ಅಂತಂದರೆ ನಂಗೆ ನೆನಪು ಇರಲ್ಲ. ಕೈಗೆ ಏನು ಸಿಗುತ್ತೋ ಅದನ್ನೆಲ್ಲ ಹಾಕಿ ಮಾಡ್ತೀನಿ. ಬಟ್ ಅದು ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿರುತ್ತೆ. ಆ್ಯಂಡ್ ಪಾಪು ಎದ್ದೋಳಿದೆಲ್ಲ ಅವರಪ್ಪ ಜೊತೆ ಆಟ ಆಡಿಕೊಂಡು ಪಾಪ ಮಗಳನ್ನ ತುಂಬ ಮಿಸ್ ಮಾಡ್ಕೊಳ್ತಾರೆ. ಯಾಕೆಂದರೆ ಅವ್ರು ಬಾಣಂತನಕ್ಕೆ ಊರಿಗೆ ಹೋಗಿರ್ತಾರಲ್ಲ, ಹಾಗಾಗಿ ಮಗಳು ಬರೋವರೆಗೂ ವೆಯ್ಟ್ ಮಾಡ್ಕೊಂಡಿರ್ಬೇಕು. ಇನ್ನೇನು ಅವರು ಕೂಡ ಬಾಣಂತನ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡ್ತಾರೆ.
ಕೇಳು, ಕಿಚ್ಚೋದು ಅವ್ರ ಅಜ್ಜಿಗೆ ವಿಡಿಯೋ ಕಾಲ್ ಮಾಡಿದೆ, ಹೆಂಗ್ ಕಿಚ್ತಾಳೆ ಅಂತ.
ಅಜ್ಜಿ ಮಿಸ್ ಮಾಡ್ಕೊಳ್ತೈತೇನೋ ಅದಕ್ಕೆ.
ಅಯ್ಯೋ.
ಅಲ್ಲ ಚಾಮು, ಅಲ್ಲ ಬಂಗಾರಿ. ಅಯ್ಯೋ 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 ಅಯ್ಯೋ, ಡಮ್ ಡಮ್. ಏನು ಉಳ್ಸೇವೆ ಮಾಡ್ತಾ ಇದೀಯಾ? ಹೆಂಗಂದಿದ್ದಮ್ಮ? ಡಮ್. ಕೆಳಗಡೆ ಇಟ್ಬಿಟ್ಟು ಅದು ಗೊಂಬೆ ವಿಡಿಯೋ ಮಾಡುತ್ತೆ.
ಚೆನ್ನಾಗಿ ಓಡ್ತೈತೆ.
ಈಗ ಸಾಂಬಾರು ರೆಡಿಯಾಗಿದೆ, ಹಾಗೆ ಫ್ರೈ ಕೂಡ ರೆಡಿಯಾಗಿದೆ. ನಾನು ನನ್ನ ಮಗಳಿಗೆ ಮತ್ತು ನನ್ನ ಮಗನಿಗೆ ಸ್ವಲ್ಪ ಟೇಸ್ಟ್ ಮಾಡೋದಕ್ಕೆ ಅಂತ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಮಗಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಲ್ಲಿ ಬೇಯ್ತಾ ಇರಬೇಕಾದ್ರೆ ಕೇಳ್ತಾನೆ, ಮಮ್ಮಿ ಆಯಿತಾ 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 ಅಂತ. ಸೊ ಹಾಗಾಗಿ ಫಸ್ಟು ಅವ್ನಿಗೆ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು
ಹತ್ರ ನನ್ನ
ನನ್ನ ಮಗನಿಗೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಅವನು ಹೆಂಗಿದೆ ಅಂತ ಚೆನ್ನಾಗಿ ಕರೆಕ್ಟಾಗಿ ಹೇಳ್ತಾನೆ, ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಸೊ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ, ಹಾಗಾಗಿ ಫಸ್ಟ್ ಅವನಿಗೆ ಹಾಕ್ಕೊಟ್ಬಿಡ್ತಾ ಇದ್ದೀನಿ.
ಸಿ ಸಿ ಟಿವಿ ಬಿಲ್ಡಿಂಗ್ ಪಕ್ಕನೆ ಇನ್ನ ಉದ್ದುದ್ದು ಬಿಲ್ಡಿಂಗು, ಇಡೀ ಬಿಲ್ಡಿಂಗ್ ಫುಲ್ಲು
ಸೂಪರ್ ಆಗೈತೆ,
ಹ್ಞೂ
ಬಿಲ್ಡಿಂಗು ಉದ್ದುದ್ದ ಉದ್ದುದ್ದ ಇನ್ನೇನು ಆಕಾಶ ಮುಟ್ಟೇ ಬಿಡ್ತವೆ.
ಸೂಪರ್ ಆಗೈತೆ.
ಇಲ್ಲಿ ಮೊಟ್ಟೆ ಕೋಳಿ ಸಾರು ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು ಸಾಂಬಾರು. ಇದಕ್ಕೆ ಮುದ್ದೆ, ಅನ್ನ ಅಥವಾ ಚಪಾತಿ, ಪರಾಟ ಇದಕ್ಕೆಲ್ಲನೂ ಸೂಪರ್ ಕಾಂಬಿನೇಷನು. ಮತ್ತು ಶಾವಿಗೆ ಮಾಡ್ತೀವಲ್ಲ, ಒತ್ತು ಶಾವಿಗೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇಲ್ಲ.
ನಾನು ಅಡುಗೆ ಮಾಡಬೇಕಾದ್ರೆ ಯಾವತ್ತೂ ಸೆಂಟ್ರಲ್ಲಿ ಉಪ್ಪು ಕಡಿಮೆ ಆಗಿದೆಯಾ, ಖಾರ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ ಅಂತೆಲ್ಲ ಚೆಕ್ ಮಾಡಲ್ಲ. ಯಾವುದೋ ಒಂದು ಅಂದಾಜಲ್ಲಿ ನನ್ನ ಕೈ ಅಂದಾಜಲ್ಲೇ ಹಾಕಿರ್ತೀನಿ. ಬಟ್ ಫೈನಲ್ ಆಗಿ ನೋಡಿದಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವತ್ತೂ ಸೆಂಟ್ರಲ್ಲಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡೋದಕ್ಕೆ ಹೋಗಲ್ಲ. ತಟ್ಟೆಗೆ ಹಾಕೊಂಡ್ಮೇಲೆ ಟೇಸ್ಟ್ ಮಾಡೋದು, ಬಟ್ ಕರೆಕ್ಟಾಗಿ ಬಂದಿರುತ್ತೆ. ಈಗ ಮಧ್ಯಾಹ್ನ ಬೇರೆ ಆಗಿದೆ, ಸೊ ಹಾಗಾಗಿ ಸ್ವಲ್ಪ ಬೇಗ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನಾನು, ಮಕ್ಕಳು, ಶಾರದಾ ಎಲ್ಲ ಫಸ್ಟ್ ಊಟ ಮಾಡಿಬಿಟ್ವಿ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಬಂದು ಅವ್ರಿಗೂ ಹಾಕ್ಕೊಟ್ಟೆ, ಅವರು ಊಟ ಮಾಡ್ತಾಯಿದ್ದಾರೆ.
ಮ್ಯಾಂಗೋ ಐಸ್ ಐಸ್
ಅದು ಬಿದ್ದು ಜೋರಾಗಿ ಓಪನ್ ಆಗ್ಬಿಡ್ತದೆ ಅಲ್ಲಿ.
ಹ್ಞೂ, ಪ್ಲೀಸ್ ಕೊಟ್ಬಿಡು.
ಹಲೋ, ಫೈನಲಿ ಇವಾಗ ಬಂದಾಯ್ತು ಮನೆಗೆ.
ಥ್ರೆಡ್ ಇದೆ ಹೆಂಗೆ ಹಂಗೆ ಓಪನ್ ಆಗ್ಬಿಡ್ತದೆ.
ಯಾರ ಮನೆಗೆ?
ಈ.
ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ರಾತ್ರಿ ಕೂಡ ಸರಿ ನಿದ್ದೆ ಇರಲಿಲ್ವಲ್ಲ, ಬೇಗ ಬೇರೆ ಎಚ್ಚರ ಮಾಡ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ನಂಗೆ ನಿದ್ದೆ ಇಳಿತಾ ಇತ್ತು, ಯಾವಾಗ ಮನೆಗೆ ಹೋಗ್ತೀನೋ ಅಂತ ಅನ್ಸ್ಬಿಟ್ಟಿತ್ತು. ಸೊ ಹಾಗಾಗಿ ಬೇಗ ಹೋಗ್ಬಿಡೋಣ ಮನೆಗೆ ಅಂತ ಅಂದ್ಬಿಟ್ಟು ಮಳೆ ಬರೋ ಥರನೂ ಇತ್ತು. ಟೂ ವೀಲರ್ ಬೇರೆ ಅಲ್ವಾ ತೊಗೊಂಡು ಬಂದಿರೋದು. ಸೊ ಇಲ್ಲಿಂದ ನಮಗೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ ಮನೆಗೆ ಹೋಗೋದಕ್ಕೆ. ಸೊ ಹಾಗಾಗಿ ಹೋಗ್ಬಿಡೋಣ ಮನೆಗೆ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ.
ಅಮ್ಮ ಮಗಳು, ಅಮ್ಮಂಗೂ ಮಗಳಿಗೂ ಸೆಕೆ ಅಂದ್ರೆ ಆಗಲ್ಲ ಅಲ್ಲ. ಇಲ್ಲೊಂದು ಚಾಪೆ ತಗೊಬಂದು ಹಾಸ್ಕೊಂಡು.
ಹಾಗೆ ಅವ್ರ ಮನೆಯಿಂದ ನಾವು ಹಾಸ್ಪಿಟಲ್ಗೆ ಬಂದ್ವಿ. ನಂದು ರಿಪೋರ್ಟ್ಸ್ ಕಲೆಕ್ಟ್ ಮಾಡ್ಕೋಬೇಕಿತ್ತು, ಬ್ಲಡ್ ಟೆಸ್ಟು ಹಾಗೆ ಯೂರಿನ್ ಟೆಸ್ಟದ್ದು ರಿಪೋರ್ಟ್ ಕಳಿಸಿದ್ದೆ. ಸೊ ಹಾಗೆ ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವತ್ತಿನ ಈ ವ್ಲಾಗ್ ಇಷ್ಟೇ, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.